ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ಕೊಡೋಕೆ ಬಂದಿದ್ದೀನಿ ಸಿಂಪಲಾಗಿರ್ತಕ್ಕಂಥ bendekayi fry ಹೆಂಗೆ ಮಾಡೋದು ಅಂತ. ನಾವಿದನ್ನ Bendekayi palya ಅಂತಲೇ ಕರಿತೀವಿ, ಆದರೆ ಎಂಥದ್ದು ಗ್ರೇವಿ ಮಾಡಲ್ಲ, ಡ್ರೈ ಡ್ರೈ ಆಗಿರುತ್ತೆ. ಚಪಾತಿಗಳಿಗೆ ರೊಟ್ಟಿಗಳಿಗಂತೂ ಭಾರಿ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಬರೀ ಅನ್ನ ಸಾಂಬಾರಿದ್ದಾಗ ಸೈಡಿಗೆ ಹಾಕ್ಕೊಂಡು ತಿನ್ನೋಕ್ಕೂ ಭಾರಿ ಚೆನ್ನಾಗಿರುತ್ತೆ. ಮಾಡೋದು ಸಿಂಪಲ್ಲು, ಏನಂತ ಏನು ಕಷ್ಟ ಇಲ್ಲ, ಆಗ ಈಗ ಅನ್ನೋಷ್ಟೊತ್ತಿಗೆ ಆಗೋಗುತ್ತೆ. ಭಾರಿ ಚೆನ್ನಾಗಿರುತ್ತೆ. ಬರೀ ಚಪಾತಿ ರೊಟ್ಟಿಗೆ ಅಂತಲ್ಲ, ಸೈಡ್ ಡಿಶ್ಶಾಗಿ ಯಾವುದಕ್ಕೆ ಬೇಕಾದ್ರೂ ಬಳಸ್ಕೋಬೋದು, ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ನಾನು ನಿಮಗೆ ಇವತ್ತು ತೋರಿಸ್ಕೊಡೋಕ್ಕೆ ಅಂತ ಬಂದಿದ್ದೀನಿ. ಬರೀ ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಒಂದು ಬಾಣಲೆ ಇಟ್ಬಿಟ್ಟು ಬೆಂಡೆಕಾಯಿನ ಹುರ್ಕೋತಾ ಇದ್ದೀನಿ. ಇಲ್ಲೇನು ಅಂತಂದರೆ ಬೆಂಡೆಕಾಯಿನ ನೀಟಾಗಿ ಒಂದು 2-3 ಸಲ ತೊಳೆದ್ಬಿಟ್ಟು ಒಣ ಬಟ್ಟೆಯಲ್ಲಿ ಒರೆಸಿ ಆಮೇಲೆ ಕಟ್ ಮಾಡಿದ್ದೀನಿ. ಸ್ವಲ್ಪ ಡಿಸೈನಾಗಿ ಕಟ್ ಮಾಡಿದ್ದೀನಿ. ಈ ಥರ ಡಿಸೈನಾಗಿ ಯಾಕೆ ಕಟ್ ಮಾಡಿದ್ದೀನಿ ಅಂತಂದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಅಂದರೆ ಉಳ್ಕ ಪಳ್ಕ ಇದ್ದರೆ ಹಿಂಗೆ ಕ್ರಾಸಿಗೆ ಹೆಚ್ಚಿರ್ತೀವಲ್ಲ ಗೋಡಿ ಮೇಲೆ, ಆವಾಗ ಕಾಣುತ್ತೆ ಒಳಗಡೆ. ಉಳ್ಕ ಪಳ್ಕ ಇದ್ರೆ ಇನ್ನೂ ಚೆನ್ನಾಗಿ ನಮಗೆ ನೋಡೋಕೆ ಅನುಕೂಲ ಆಗುತ್ತೆ. ಸಪಾಟಿಗೆ ಹೆಚ್ಚಿದ್ವಿ ಅಂತಂದರೆ ಏನಾಗುತ್ತಪ್ಪ ಅಂದರೆ ಅದು ಅಷ್ಟು ಗೊತ್ತಾಗಂಗಿಲ್ಲ. ಅದಕ್ಕೆ ನಿಂಗೆ ಗೋಡಿ ಮೇಲೆ ಹೆಚ್ಕೊತೀನಿ, ನೋಡೋಕ್ಕೂ ಚೆನ್ನಾಗಿರ್ತವೆ. ಉಳ್ಕ ಪಳ್ಕ ಇದ್ದರೆ ಕಣ್ಣಿಗೆ ಬೀಳ್ತವೆ ಅಂತ ಗಾಡ್ನ. ಇದನ್ನು ಚೆನ್ನಾಗಿ ಹೈ ಫ್ಲೇಮಲ್ಲೇ ಹುರ್ಕೋಬೇಕಿದ್ನ. ಫಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇಟ್ಮೇಲೆ ನೀವು ಒಂದು 4 ನಿಮಿಷ ಹೈ ಫ್ಲೇಮಲ್ಲೇ ಹುರ್ಕೊಳ್ರಿ, ಆಯಿತಾ. ಆಮೇಲಿಂದ ಒಂದು ಬೇಕಾದ್ರೆ ಉರಿ ಕಡಿಮೆ ಮಾಡಿ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಅಷ್ಟೊತ್ತಿಗೆ ಇಲ್ಲಿ ಸೈಡಿಗೆ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ ಅವನ್ನ ಕಟ್ ಮಾಡ್ಕೊಳ್ರಿ. ಸಾಕು, ಇಷ್ಟು ಹುರಿದ್ರೆ ಸಾಕು. ನಿಮ್ಗೆ ಇನ್ನೂ ಚೆನ್ನಾಗಿ ಇನ್ನೂ ಜಾಸ್ತಿ ಬೇಕಂದ್ರೆ ಇನ್ನೂ ಜಾಸ್ತಿ ಹುರ್ಕೊಳ್ರಿ, ಬಟ್ ಸಾಕು ಇಷ್ಟು. ತೀರಾ ಸೀಕ್ಲು ಮಾಡಿದರೆ ಅವೇನಾಗ್ತವಪ್ಪ ಅಂದ್ರೆ ಒಂಥರ ವಿಷಗರಿತವೆ ತಿನ್ಬೇಕಾರೆ. ಅದಕ್ಕೆ ಆಮೇಲಿಂದ ಅದೇ ತಟ್ಟೆಗೆ ಹಾಕ್ಯಂಡು, ಯಾರಾಗಲೆಲ್ಲ ವಿಪರೀತ ಮೊಸರು ಮಾಡ್ಕೊಂಡು ನಾವೇ ತೊಳ್ಕೊಬೇಕಲ್ಲ, ಅದಕ್ಕೆ ಅದೇ ತಟ್ಟೆಲಿ ಹಾಕೊಂಡು ಸೈಡಿಗೆ ಇಟ್ಕೊಂಡೆ. ಆಮೇಲಿಂದ ಅದೇ ಬಾಣಲೆ ಇಟ್ಬಿಟ್ಟು ಅದಕ್ಕೊಂಚೂರು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು ಇದಕ್ಕೆ. ನಿಮಗೆ ಎಣ್ಣೆ ಕಮ್ಮಿ ಬೇಕು ಅಂತಂದರೆ ಇನ್ನೊಂಚೂರು ಕಡಿಮೆ ಮಾಡ್ಕೊಳ್ರಿ, ಏನು ತೊಂದರೆ ಇಲ್ಲ. ನಾವು ಚಪಾತಿಗೆ ಎಣ್ಣೆ ಆಗಂಗಿಲ್ಲ, ಹಂಗಾಗಿ ಸ್ವಲ್ಪ ಪಲ್ಯಕ್ಕೆ ಒಂಚೂರು ಒಂದು ಚಮಚ ಮುಂದ್ಗಸನೆ ಹಾಕಿರ್ತೀವಿ. ಸ್ವಲ್ಪ ಸಾಸಿವೆ ಹಾಕ್ರಿ. ಸಾಸಿವೆ ಚಿಟಪಟ ಅಂದಮೇಲೆ ನಾವು ಅಲ್ಲಿ ಹಸಿಮೆಣ್ಸಿಕಾಯಿನ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಯಾಕಂದರೆ ಇದನ್ನ ಎತ್ತಿಡಲ್ಲ ನಾವು, ಹಂಗೆ ಬೆಂಡೆಕಾಯಿ ಜೊತೆಗೆ ಗುಳು ಮನಸ್ತೀವಿ. ಅದಕ್ಕೇನು ಮಾಡಿನಪ್ಪ ಅಂದರೆ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಮೆಣಸಿನ್ಕಾಯಿ ತಿನ್ನಲ್ಲ ಅಂದರೆ ಖಾರಕ್ಕೆ ನೀವು ಖಾರದ ಪುಡಿ ಕೂಡ ಬಳಸ್ಬೋದು, ಇಲ್ಲ ಸ್ವಲ್ಪ ದೊಡ್ಡದಾಗಿ ಹೆಚ್ಚಿಟ್ಕೊಂಡು ತಿನ್ಬೇಕಾದ್ರೆ ಸೈಡಿಗೆ ಒಗಾಸ್ಬೋದು, ಏನು ತೊಂದರೆ ಇಲ್ಲ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ರಿ. ಆಮೇಲಿಂದ ಈರುಳ್ಳಿ ಒಂದು ದಪ್ಪಂದೊಂದು ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನೇ ಜಾಸ್ತಿ ಫ್ರೈ ಮಾಡಬೇಕು ಅಂತೇನಿಲ್ಲ, ಒಂದು 2 ನಿಮಿಷ ಅದೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ರಿ ಈರುಳ್ಳಿ ಕೂಡ. ಒಂದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ಇವಾಗ ಉರಿನ. ಇದಾದಮೇಲೆ ಅದು ಏನು ಬೆಂಡೆಕಾಯಿ ಇದಾವಲ್ಲ, ಬೆಂಡೆಕಾಯಿನ ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಅದೊಂದು 2 ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ಹಿಂಗೆ ಈರುಳ್ಳಿ ಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಡೈರೆಕ್ಟಾಗಿ ಮಾಡ್ಕೋಬೋದು. ಇದನ್ನ ಬೆಂಡೆಕಾಯಿನ ಹೆಚ್ಚಿರೋ ಹಾಕ್ಕೊಂಡು ಇಲ್ಲೂ ಕೂಡ ಹುರ್ಕೋಬೋದು. ಸಪ್ರೇಟ್ ಹುರ್ಕೊಂಡ್ರೆ ಒಂಚೂರು ಬೇಗ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಿಮ್ಗೆ ಯಾವುದು ಅನುಕೂಲ ಅದು ಇದು ಮಾಡಿ ಅದನ್ನೇ ನೀವು ಮಾಡ್ಕೊಳ್ಳಿ.
ಆಮೇಲಿಂದ ಬೆಂಡೆಕಾಯಿಗೆ ಲೋಳೆ ಆಗಬಾರ್ದು ಅಂತಂದರೆ ನೀವೇನು ಮಾಡ್ತೀರಪ್ಪ ಅಂದರೆ, ತಡ್ರಿ, ಇದು ಕರಿಬೇವನ್ನು ಹೆಚ್ಚಾಕ್ತಾಯಿದ್ದೀನಿ, ಯಾಕೆ ಮರ್ತುಬಿಟ್ಟೆ ನಾನು, ಅದು ಈರುಳ್ಳಿ ಹಾಕಿದ್ಮೇಲೆ ಹಾಕೋದು. ಒಳ್ಳೆ ಬಾಳದಲ್ಲಿದ್ದಂಗಿದ್ದು ಕರಿಬೇವು ಇಷ್ಟಿಷ್ಟು ಅಡ್ಡಾರ, ಅದಕ್ಕೆ ಕಟ್ ಮಾಡಿ ಹಾಕ್ದತ್ತ. ಆಮೇಲೆ ಲೋಳೆ ಆಗಬಾರ್ದು ಅಂತಂದರೆ ನೀವು ನಾನು ಇದು ಹೇಳ್ಬೇಕಾದ್ರೆ ಶುರು ಹಚ್ಕೋತೀನಿ. ಸ್ವಲ್ಪ ಸಾಂಬಾರು ಪುಡಿ ಹಾಕಿದೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಉಪ್ಪು, ಸ್ವಲ್ಪ ಅರಿಶಿನ, ಈ ಮೂರು ಹಾಕಿದೆ. ಈ ಮೂರು ಹಾಕ್ಬಿಟ್ಟು ನೀಟಾಗಿ ಕಲಸ್ರಿ, ಗೂರಾಡ್ ಕೇಳ್ರಿ. ಆಮೇಲಿಂದ ಹಸಿ ಕೊಬ್ಬರಿ, ತೆಂಗಿನ ತುರಿ, ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಇದೆಂಥದ್ದು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು 3-4 ನಿಮಿಷ ಹಿಂಗೆ ಸಿಮ್ಮಲ್ಲೇ ಮಾಗ್ಸಿದ್ರೆ ಆಯ್ತು ಅಷ್ಟೇ. ಕಾಯಿ ಹಾಕಿರ್ತೀವಲ್ಲ, ಅಳಿಸ್ಬಾರ್ದು ಅಂತ. ಮಧ್ಯಾಹ್ನ ತನಕ ಇಟ್ಕೊಂಡು ತಿನ್ನಬೇಕು ಅಂತಂದರೆ ಸಂಜೆ ತನಕನೂ ಇರುತ್ತೆ, ಏನಾಗಲ್ಲ. ಅದೇನು ಡ್ರೈ ಮಾಡಿರ್ತೀವಲ್ಲ, ಏನಾಗಲ್ಲ, ಚೆನ್ನಾಗಿರುತ್ತೆ. ಅದೇ ಇದೇನಪ್ಪ ಅಂತಂದರೆ ಲೋಳಾಗಬಾರ್ದು ಅಂದರೆ ಚಾಕುಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೂಡ ಕಟ್ ಮಾಡ್ಕೋಬೋದು, ಅವಾಗ ಏನಾಗಲ್ಲ. ಇದನ್ನು ನೀವು ಜಾಸ್ತಿ ಲೋಳೆ ಬಿಟ್ಕೋಬಾರ್ದು ಅಂತಂದರೆ ನೀರಲ್ಲಿ ಫಸ್ಟು ತೊಳ್ಕೊಂಬಿಟ್ರಿ, ಹೆಚ್ಚೋದಕ್ಕೂ ಮುಂಚೆ ಬೆಂಡೆಕಾಯಿ ತೊಳ್ಕೊಂಬಿಟ್ಟು ಒಣ ಬಟ್ಟೆಲಿ ಒರೆಸಿ ಆಮೇಲೆ ಕಟ್ ಮಾಡಿ ಆ ಥರ ಹುರಿರಿ, ಆವಾಗ ಲೋಳೆ ಆಗೋದಿಲ್ಲ. ಅದು ನೋಡಿ ಚೂರು ಲೋಳೆ ಇಲ್ಲ ಇವಾಗ. ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ನಿಮ್ಮೆಲ್ಲರಿಗೂ ಕೂಡ ದೇವರು ಒಳ್ಳೆಯದು ಮಾಡಲಿ. ಶಿವರಾತ್ರಿಗೆ ಏನೆಲ್ಲ ಮಾಡ್ಕೋಬೇಕು ಅಂತ ಇದ್ದೀರಾ, ನೀವು ಶಿವರಾತ್ರಿ ಪ್ಲ್ಯಾನ್ ಏನಿದೆ ಅದನ್ನು ನೀವು ಕಮೆಂಟ್ ಮಾಡಿ. Okay, bye bye, Tata.